ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜಂಗಮಕ್ಕೆ ಬೆಳಗಿರಿ. ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ.
When you utilize 1 gram of the local cow dung, you are introducing in the soil 300 crore, that means 3,000 million of the beneficial active microorganisms.
ನೀವು 1 ಗ್ರಾಂ ಸಗಣಿನ ಭೂಮಿಗೆ ಹಾಕ್ತಾ ಇದ್ದೀರಿ ಅಂದರೆ ಆ ಭೂಮಿಯನ್ನು 300 ಕೋಟಿ ಜೀವಾಣುಗಳಿಂದ ಸಮೃದ್ಧಿ ಮಾಡ್ತಾ ಇದ್ದೀರಾ, ಸಾಹುಕಾರನಾಗ ಮಾಡ್ತಾ ಇದ್ದೀರಾ. 300 ಕೋಟಿ ಜೀವಾಣುಗಳು, ಒಂದೇ ಒಂದು ಗ್ರಾಮ್ ಸಗಣಿ ನೀವು ಭೂಮಿಗೆ ಹಾಕ್ತೀರಿ ಅಂದಾಗ 300 ಕೋಟಿ ಜೀವಾಣುಗಳು ಕೊಟ್ಟು ಅದು ಸಮೃದ್ಧಿ ಮಾಡ್ತಿದ್ದೀರಾ.
And when you utilize 10 kg cow dung through the Jivamrutam, Ghana Jivamrutam in the soil, 30 lakh crore, 30 trillion, 30 Padma bacteria are introducing in the soil.
ನಾವು ಅದೇ ಯಾವಾಗ 10 kg ಸಗಣಿಯನ್ನು ಜೀವಾಮೃತ ಮೂಲವಾಗಿ ಅಥವಾ ಘನಜೀವಾಮೃತದ ಮೂಲವಾಗಿ ಭೂಮಿಗೆ ಕೊಡ್ತೀವೋ ಆ ಸಮಯದಲ್ಲಿ ನಾವು 30 ಲಕ್ಷ ಕೋಟಿ ಜೀವಾಣುಗಳು ಅಂದರೆ 30 ಮಹಾಪದ್ಮಗಳನ್ನು ನಾವು ಜೀವಾಣುಗಳನ್ನ ನಾವು ಭೂಮಿಗೆ ಕೊಡ್ತಾ ಇದ್ದೀವಿ.
ಜ್ಞಾನಪೂರ್ಣ ಜಗಂಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ. ನಿರ್ಮಲವಾದ ಮನವೇ ಕರ್ಪೂರದಾರತಿ.